ಮಹದೇವಪುರದ ಮಿಟ್ಟಗಾನಹಳ್ಳಿ ಕಸ ವಿಲೇವಾರಿ ಘಟಕ ಸ್ಥಗಿತಗೊಳಿಸುವಂತೆ ಸ್ಥಳೀಯರ ಒತ್ತಾಯ. ಹೌದು, ಮಹದೇವಪುರ ಕ್ಷೇತ್ರದ ಮಿಟ್ಟಗಾನಹಳ್ಳಿ ಕಸ ವಿಲೇವಾರಿ ಘಟಕದಲ್ಲಿ ಸುರಿಯುತ್ತಿರುವ ಕಸದ ರಾಶಿಯಿಂದ ದುರ್ವಾಸನೆ, ಸೊಳ್ಳೆ ಕಾಟ, ರಾಸಾಯನಿಕ ಮಿಶ್ರಿತ ನೀರು ಸೇರಿದಂತೆ ವಿವಿಧ ಸಮಸ್ಯೆಗಳಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುವ ಪರಿಸ್ಥಿತಿ ಬಂದೊದಗಿದೆ ಎಂದು ಆರೋಪಿಸಿ ಸ್ಥಳೀಯರು ರಸ್ತೆಗೆ ಕಲ್ಲು ಮಣ್ಣು ಸುರಿದು ಕಸದ ಲಾರಿಗಳನ್ನು ತಡೆದು ಪ್ರತಿಭಟಿಸಿದರು. ಮಹದೇವಪುರ ಕ್ಷೇತ್ರದ ಮಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಿಟ್ಟಗಾನಹಳ್ಳಿಯ ಹೊಸೂರು ಬಂಡೆಕಲ್ಲು ಕ್ವಾರಿಗಳಲ್ಲಿ ಬಿಬಿಎಂಪಿಯು ಅವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾಡುತ್ತಿರುವುದರಿಂದ ಕಣ್ಣೂರು, ಹೊಸೂರು ಬಂಟೆ, ಕಾಡು ಸೊಣ್ಣಪ್ಪನಹಳ್ಳಿ, ಮಿಟ್ಟಗಾನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ದುರ್ವಾಸನೆ ಬೀರುತ್ತಿದ್ದು ಸಾಂಕ್ರಾಮಿಕ ರೋಗಗಳಿಗೆ ಎಡೆ ಮಾಡಿಕೊಟ್ಟಿದೆ. ನಗರದಲ್ಲಿ ಉತ್ಪತ್ತಿಯಾಗುವ 80% ತ್ಯಾಜ್ಯವನ್ನು ಈ ಘಟಕದಲ್ಲಿ ಅವೈಜ್ಞಾನಿಕವಾಗಿ ಸುರಿಯಲಾಗುತ್ತಿದೆ. ಸರಿಯಾದ ನಿರ್ವಹಣೆ ಇಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಾತಾವರಣ ಕಲುಷಿತಗೊಂಡು ಜನರು ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ. ಘನತ್ಯಾಜ್ಯ ಘಟಕಕ್ಕೆ ಹೊಂದಿಕೊಂಡಿರುವ ಕಣ್ಣೂರು ಕೆರೆಗೆ ರಾಸಾಯನಿಕ ವಿಷ ನೀರು ಸೇರ್ಪಡೆಯಾಗುತ್ತಿದೆ. ಇದರ ಪರಿಣಾಮವಾಗಿ 4-5 ಜಾನುವಾರುಗಳು ಸಾವಿಗೀಡಾಗಿವೆ. 5-6 ಬೋರ್ವೆಲ್ಗಳಲ್ಲಿ ರಾಸಾಯನಿಕ ಮಿಶ್ರಿತ ನೀರು ಬರುತ್ತಿದೆ ಎಂದು ದೂರನ್ನ ನೀಡಿದರು. ಇನ್ನು ನಗರದಲ್ಲಿ ಅತಿ ಹೆಚ್ಚು ಡೆಂಗಿ ಪ್ರಕರಣಗಳು ಹೆಚ್ಚಾಗ್ತಿದೆ. ಇಲ್ಲಿನ ವಾತಾವರಣ ಸ್ಥಿತಿ ಕಂಡು ಸ್ಥಳೀಯರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಸತತ 9 ವರ್ಷಗಳಿಂದ ಕಣ್ಣೂರು ಸುತ್ತಮುತ್ತಲಿನ ಜನರು ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಅತಿಸಾರ, ವಾಂತಿ, ಭೇದಿ, ಶ್ವಾಸಕೋಶದ ತೊಂದರೆ, ಚರ್ಮ ಕಾಯಿಲೆಯಿಂದ ತುತ್ತಾಗ್ತಿದ್ದು ಜನರು ಬದುಕಲು ದುಸ್ತರವಾಗಿದೆ ಎಂದು ಪಾಲಿಕೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್, ಉಪಾಧ್ಯಕ್ಷ ಲಲಿತಾ ದೇವರಾಜ್, ಸ್ಥಳೀಯರಾದ ಮೋಹನ್ ರೆಡ್ಡಿ, ರಮೇಶ್, ಬ್ರಹ್ಮಾನಂದ ರೆಡ್ಡಿ, ರಾಘವೇಂದ್ರ ಬೈರೇಗೌಡ, ಶೋಭಾ ಪ್ರಕಾಶ್, ಶ್ರೀನಿವಾಸ್, ಯಶೋದಮ್ಮ, ಕಲಾವತಿ, ಶ್ರೀರಾಮ್, ಹರೀಶ್ ಸೇರಿದಂತೆ ಇನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. NKSTV4 news bureau, Mahadevapura, Bengaluru.
ಏನು ಪಾತ ಅಂದ್ರೆ ತಪ್ಪು? ಏನು ಪಾತ ಅಂದ್ರೆ? ಪಾತ, ಈ ಕಡೆಯಿಂದ ಆ ಕಡೆ ಗೀಜ ಹೊಡ್ಕೊಂಡ್ ಬರ್ತೀಯಾ?
ಡೆಂಗು ಬಂದದೆ, ಡೆಂಗು ಬಂದದೆ. ನಿಮ್ಮ ಯಾವ ಲೋಫರ್ ನನ್ನ ಮಗನ ಹೊಗೆ ಹೊಡೆಯಕ್ ಬರ್ತಾನೆ. ಕಣ್ಣೂರು ಹಳೆ ಪಂಚಾಯತಿ ರೋಡ ಒಂದ್ ರೋಡ ಬಿಟ್ಬಿಟ್ಟು ಹೊಗೆ ಹೊರಟೋತಾನೆ ಅವನು.
ಅಲ್ಲ ಸರ್, ಈಗ ಸರ್ ನಾವು ಡೆಂಗ್ಯೂ ಇಂದ ಸಾಯ್ತಾ ಇದ್ವಿ, ಬೆಂಗಳೂರು ಕಾಯಿಲೆ ಏನೇ ಆಗ್ತದೆ
ಕೇಳಿದ್ರೆ ನಮ್ಮ ಆಫೀಸರ್ ಲಕ್ಷ ಅಂತ ಹೇಳ್ತಾನೆ. ಲೆಮನ್ ಫ್ರೆಶ್ ಮಾಡ್ತೀರಾ? ಎಷ್ಟು ತಿಂಗಳಾಗಿದೆ ಊರ ಬಂದು ನೀವು ಇದು ಮಾಡಿ ಲೆಮನ್ ಫ್ರೆಶ್ ಮಾಡಿ ಫೋಟೋಸ್ ಇದೆ ಮತ್ತೆ ಲೆಮನ್ ಫ್ರೆಶ್ ಮಾಡಿರೋದು.
4 ಹಸು ಒಂದೇ ಮನೆ ಸತ್ತೋದು, 4 ಹಸು ಸತ್ರು ಪೂರ್ತಿ ಕಣ್ಣೂರವರು.
ಅವ್ರು ಹೆಂಗವ್ರ ಗೊತ್ತಾ?
ಅವ್ರನ್ನ ಕೇಳಕ್ ಹೋದ್ರೆ ನಮ್ನ ಹೊಡಿಯಕ್ ಬರಂಗವ್ರೆ. ಅಂತ ಟೆಂಡರ್ಗಳು ಕೊಟ್ಟಿದ್ರ ನೀವೆಲ್ಲ. ಯಾರು ಸರ್?
ಮೊನ್ನೆ ಬೆಂಕಿ ಅಂಟ್ಕೊಂಡೆ ಸರ್, ಮೊನ್ನೆ ಬೆಂಕಿ ಅಂಟ್ಕೊಂಡಾಗ ಎಷ್ಟು ಇದು ಮಾಡಿದ್ರು, ಆವತ್ತೇ ಗಲಾಟೆ ಮಾಡ್ತಾ ಇದ್ರು. ಅಲ್ಲ, ಆವತ್ತೇ ಗಲಾಟೆ ಮಾಡ್ತಾ ಇದ್ರು. ಈಗ ಸರ್ ಕಮಿಷನರ್ ಬಂದು ಎಷ್ಟು ದಿನ ಆಯ್ತು ಸರ್?
ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಿಲ್ಸ್ಬೇಕಪ್ಪ, ನಿಲ್ಸ್ಬೇಕು. ಸಚಿವರಿಗೆ, ಬೆಂಗಳೂರು ಉಸ್ತುವಾರಿ ಸಚಿವರಿಗೆ ಧಿಕ್ಕಾರ ಧಿಕ್ಕಾರ.
ಇವತ್ತು ಕಣ್ಣೂರು ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇವತ್ತು BBMP ಏನು ಕಸ ವಿಲೇವಾರಿ ಅವೈಜ್ಞಾನಿಕವಾಗಿ ಮಾಡ್ತಾ ಇದೆ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡಲು ಸೇರಿದಿರಿ. ಪ್ರತಿ ಮಳೆಗಾಲ ಬಂದಾಗೂ ಈ ಪ್ರಾಬ್ಲಮ್ ಇರ್ತೈತೆ. ಇವರು ಅಧಿಕಾರಿಗಳು ಬರ್ತಾರೆ, ಮಾತು ಕೊಡ್ತಾರೆ, ಹೋಗ್ತಾರೆ, ಏನು ಸರಿಯಾಗಿ ಇಲ್ಲಿ ನಡ್ಕೊಳಲ್ಲ, ಒಂದು ಸ್ಪಂದನೆ ಇಲ್ಲ. ನಮಗಿಲ್ಲಿ ಭಾಳ ತೊಂದರೆ ಆಗಿರೋದು ಈ ಲಿಚೆಡ್. ಈ ಲಿಚೆಡ್ ಇವತ್ತು ನಮ್ಮ ಕಣ್ಣೂರು ಸರ್ವೆ ನಂಬರ್ 50 ಮತ್ತು ಮಿಟ್ಕೇನಹಳ್ಳಿ ಸರ್ವೆ ನಂಬರ್ 2, ಅದೆರಡೂ ಕೂಡ ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಆ ದೊಡ್ಡ ಬಂಡೆಗಳಲ್ಲಿ ಸುಮಾರು 300 ಕೋಟಿ ಲೀಟರ್ಗೂ ಹೆಚ್ಚು ಲಿಚೆಡ್ ಇವತ್ತು ಸೇರ್ಪಡೆ ಆಗಿದೆ. ಆ ಲಿಚೆಡ್ನ ಇವರೇನು ತೆಗಿತೀನಿ ಅಂತ ಮಾತು ಕೊಟ್ಟರು. ಒಂದು 8 ತಿಂಗಳಿಂದ BBMP commissioner ಬಂದು ನಾವು ಮಾಡ್ತೀರಿ ಅಂತ ಹೇಳಿದ್ರು, ಅದು ಮಾಡಲಿಲ್ಲ. ಇವತ್ತು ಅದ್ರ ಪರಿಣಾಮ ಏನಾಗಿದೆ, ನಮ್ಮ ಕೆರೆ ಕಟ್ಟೆಗಳು ನೀರು ನುಗ್ಗಿದೆ ಮತ್ತು ನಮ್ಮ ಅಂತರಾಳ ಬೋರ್ವೆಲ್ಗಳೇನಿದೆ, ಅಂತರ್ಜಲ ಬೋರ್ವೆಲ್ಗಳು ಎಲ್ಲ ಕೂಡ ಕಲುಷಿತ ಆಗಿದೆ. ಇವತ್ತು ಸುಮಾರು 8-10 ಬೋರ್ವೆಲ್ಲು ಈ 3 ದಿನದಲ್ಲಿ ಎಲ್ಲ ಬೋರ್ವೆಲ್ ಲೀಚೇಟ್ ಬರ್ತಾ ಇದೆ. ನಮ್ಗೆ ಕುಡಿಯೋಕೆ ನೀರಿಲ್ಲ ಇಲ್ಲಿ ಗ್ರಾಮಸ್ಥರಿಗೆ. ಮತ್ತು ಈ ಕೆಟ್ಟ ದುರ್ವಾಸನೆ, ನೀವು ಕೂಡ ಮೀಡಿಯಾದವರು ಎಲ್ಲ ಇದ್ದೀರಾ ಇಲ್ಲಿ, ನೀವು ಕೂಡ ಈ ಏನು ಈ ನರಕಯಾತನೆ ಇಲ್ಲಿ ಅನುಭವಿಸ್ತಾ ಇದ್ದೀರಿ. ಈ ಒಂದು ಸ್ಮೆಲ್ಲಲ್ಲಿದ್ರೆ ಕೆಟ್ಟ ವಾಸನೆಗಳು ಬರುತ್ತೆ. ಈಗ ನಿಮ್ಗೆ ಗೊತ್ತು, ಇಡೀ ಬೆಂಗಳೂರು ಏನು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿದೆ, ಅತಿ ಹೆಚ್ಚು ಬರ್ತಾ ಇರೋದು ಇಲ್ಲಿಂದನೇ. ಈಗ ಏನು ಈ ಸಾಂಕ್ರಾಮಿಕ ರೋಗ ಹರಡಕ್ ಮುಂಚೆ ಬಂದಿಲ್ಲಿ ನಮ್ಮ ಮಾನ್ಯ ಶಾಸಕರ ಜೊತೆ ಅಧಿಕಾರಿಗಳು ಬಂದು, ಬೆಂಗಳೂರು ಉಸ್ತುವಾರಿ ಸಚಿವರು ಬಂದು ಇಲ್ಲೆಲ್ಲ ವೀಕ್ಷಣೆ ಮಾಡಿ ಇದನ್ನೆಲ್ಲ ಸರಿಪಡಿಸೋವರೆಗೂ ನಾವು ಈ ಪ್ರತಿಭಟನೆ ನಿಲ್ಸಲ್ಲ. ಈಗ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಆಗಿದೆ ಈ ಪ್ರತಿಭಟನೆ. ಇದನ್ನ ಇನ್ನೂ ಉಗ್ರವಾಗಿ ಹೋರಾಟ ಮಾಡಿ ಲಾರಿಗಳನ್ನ ಇಲ್ಲಿ ಬಂದು ನಮಗೆ ನಮ್ಮ ಶಾಸಕರನ್ನ ಕರ್ಕೊಂಡ್ಬಂದು ಇಲ್ಲಿ ಸೂಕ್ತವಾಗಿ ಸಚಿವರು ಬಂದು ಇಲ್ಲಿ ಬಂದು ಇಲ್ಲಿಂದೆಲ್ಲ ವಾಸ್ತವಾಂಶ ಅರ್ಥಕೊಂಡು ಇಲ್ಲೆಲ್ಲ ನೋಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಲಾರಿಗಳನ್ನ ಅನ್ಲೋಡ್ ಮಾಡಕ್ ಬಿಡಲ್ಲ.
ಈಗಲಿಂದಾನೇ ಬಿಡಲ್ಲ.
ಮತ್ತೆ ಇವ್ರು ಏನು 4 ಘಟಕಗಳೇನೋ ಬೇರೆ ಕಡೆ ಮಾಡಿ ಹೋಗ್ಬೇಕು ಅಂತ ಹೇಳೋರು, ಇವ್ರು ಎಲ್ಲಾದ್ರೂ ಹೋಗ್ಲಿ ಸಂತೋಷ ಇಲ್ಲಿ ಬಿಟ್ಟೋದ್ರೆ ನಮ್ಗೆ. ಆದ್ರೆ ಹೋಗಕ್ ಮುಂಚೆ ಇಲ್ಲಿ ದಯವಿಟ್ಟು ಇಲ್ಲಿ ಏನೇ ನೀವು ಮಾಡಿದಿರಲ್ಲ ಕಚಡ ಕೆಲಸ, ಈ ಕಚಡ ಕೆಲಸನೆಲ್ಲ ಸರಿ ಮಾಡಿ ಇಲ್ಲಿ ಆಗಿರೋಂಥ ತೊಂದರೆಗಳನ್ನೆಲ್ಲ ರೆಡಿ ಮಾಡಿ ನೀವು ಹೋಗ್ಬೇಕು ಅಂತ ಕೈ ಮುಗಿದು ಕೇಳ್ಕೊಂತೀನಿ ತಮ್ಮ ಮಾಧ್ಯಮಗಳ ಮುಖಾಂತರ. ಹಾಗೇನೆ ನಮ್ಮ ಸುತ್ತಮುತ್ತಲು ಗ್ರಾಮಸ್ಥರು ಯಾರು ಕೂಡ ಸುಮ್ಮನೆ ಇರಲ್ಲ, ನಾವು ಸುಮ್ಮನೆ ಇದ್ದೀರಿ. 10 ವರ್ಷದಿಂದ ಇವತ್ತು ಬೆಂಗಳೂರಿನ 85-90% ಕಸ ನಾವು ಹಾಕ್ಸ್ಕೊಂತ ಇದ್ದೀರಿ. ನೀವೇನ್ ಮಾಡಿದಿರ ನಮ್ಮ ಹಳ್ಳಿಗಳಿಗೆ? ಒಂದ್ ಕುಡಿಯೋ ನೀರು ಕೊಟ್ಟಿದ್ದೀರಾ? ಏನ್ ಮಾಡಿದೀರಾ ನೀವು? ಒಂದು ಕಾವೇರಿ ನೀರು ಕೊಡ್ಬೋದಾಗಿತ್ತು, ಏನು ಮಾಡ್ಲಿಲ್ಲ. ಸುಮ್ಮನೆ ಉದಾಸೀನ ಮಾಡ್ಕೊಂಡು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಿ ಎಲ್ಲಾ ಸರ್ಕಾರಗಳು ಬಂದು ನಮಗೆ ಮೂಗುಗೆ ಬೆಣ್ಣೆ ಹಚ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ದಯವಿಟ್ಟು ಬಂದು ಇದಕ್ಕೊಂದು ಶಾಶ್ವತವಾದ ಪರಿಹಾರ ಮಾಡೋವರೆಗೂ ನಾವು ಮುಂದೆ ಇಕ್ಕಿರೋ ಹೆಜ್ಜೆ, ಈ ಹೋರಾಟದ ಹೆಜ್ಜೆನ ನಾವು ಹಿಂದೆ ಹೋಗುವಂತ ಪ್ರಶ್ನೆ ಇಲ್ಲ.